ಅಲ್ಲಿ RSS ಇಡೀ ಆಲ್ ಓವರ್ ಇಂಡಿಯಾ ಹಳ್ಳಿ ಹಳ್ಳಿಲೂ ಆ ಬ್ರಾಹ್ಮಣರು ಇರ್ತಾರೆ. ಆ ಬ್ರಾಹ್ಮಣರಿಂದ BJP vote bank ಅದು. ಮೋಹನ್ ಭಾಗವತ್ ಮೋದಿ ಇಳಿಸೋವರೆಗೂ ಅವ್ರು ಇಳಿಯಲ್ಲ. ಕಲರ್ ಚೇಂಜ್ ಮಾಡ್ತಾರಲ್ಲ, ಆ ಥರ ರಾಜನಾಥ್ ಸಿಂಗ್, ವಾಜಪೇಯಿ ಇದ್ರೆ ವಾಜಪೇಯಿ ಕಡೆ, ಅಮಿತ್ ಶಾ ಬಂದ್ರೆ ಯಾರು ಅಧಿಕಾರ ಬರೋ ಅವ್ರ ಪರ ರಾಜನಾಥ್ ಸಿಂಗ್. ನಾಲ್ಕು ಇವ್ನು ಹಂಗಲ್ಲ, ನಿತಿನ್ ಗಡ್ಕರಿ ಹಂಗಲ್ಲ, ಅವ್ರು RSS ಬೆಂಬಲಿಗ. ಮೋದಿ ಟಕ್ಕರ್ ಕೊಡ್ತಾರೆ ಅದು ಇಡೀ ಆಲ್ ಓವರ್ ಇಂಡಿಯಾ ಲೆವೆಲ್ ಅಲ್ಲಿ. ಖರ್ಗೆ ಅಲ್ಲ, ಸಿದ್ದರಾಮಯ್ಯ, ಇಡೀ India all over India level. ಅಂದ್ರೆ ಮೋದಿದು ಹೋಯ್ತು ಅಂದ್ರೆ ಅಮಿತ್ ಶಾದು ಪವರ್ ಹೋಯ್ತು. ಮೋದಿ ಅಮಿತ್ ಶಾ ಇಬ್ರು ಒಟ್ಟಿಗೆ ಇಳಿತಾರೆ. ತತ್ವ ಸಿದ್ಧಾಂತ RSS follow ಮಾಡ್ಕೊಂಡ್ ಬರೋರು, ಸೆಕ್ಯುಲರ್ ಮೈಂಡ್ ಸೆಟ್ ಇರೋರು, ಅವ್ರನ್ನ ಮೋದಿ ಇಳಿಸ್ಬಿಟ್ಟೆ ಅವ್ರು ಇಳಿಯೋದು.
ಆ ಯಪ್ಪನ ಕೆಪಾಸಿಟಿ ಇದೆ, 75 ಅಲ್ಲ 80 ಆಗಲಿ 90 ಆಗಲಿ ಕೆಪಾಸಿಟಿ ಇದೆಯಾ, ನಡೆಸ್ಲಿ ಬಿಡಿ. ರಾಜಕೀಯದಲ್ಲಿ ಏನಿಲ್ಲ, ಅವ್ರ ಕೆಪಾಸಿಟಿ ಇದ್ರೆ ಎಲ್ಲವರ್ ಗಾಡಿಯಲ್ಲಿ ತಗೋಬೇಕು, ನಡೆಸ್ಲಿ ಬಿಡಿ. ಇವರು ಭಾಗವತಿ ಜಿ ಸುಪ್ರೀಂ ಅಲ್ಲ.
RSSನ ಮುಖ್ಯಸ್ಥ ಮೋಹನ್ ಭಾಗವತ ಅವರ ಹೇಳಿಕೆ ಈಗ ರಾಷ್ಟ್ರ ರಾಜಕಾರಣವನ್ನು ಕೂಡ ಸಂಚಲನ ಮೂಡಿಸಿದೆ. ಅಂದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ಬರೀ ರಾಜ್ಯ ರಾಜಕಾರಣ ಮಾತ್ರ ಅಲ್ಲ, ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಸಂಚಲನ ಆಗುತ್ತಾ ಅನ್ನುವಂತಹ ಸೂಚನೆಯನ್ನ ಕೊಟ್ರ ಭಾಗವತ್ ಅವರು. 75ನೇ ವಯಸ್ಸಿಗೆ ಪ್ರಧಾನಿ ಮೋದಿ ಅವರು ನಿವೃತ್ತಿ ಘೋಷಣೆ ಮಾಡ್ತಾರಾ? ಸಾರ್ವಜನಿಕರ ಅಭಿಪ್ರಾಯ ಏನು? ಬನ್ನಿ ಕೇಳೋಣ. ಏನ್ ಹೇಳ್ತೀರಾ ಸರ್, ಮೋಹನ್ ಭಾಗವತ್ ಅವರ ಹೇಳಿಕೆ ಇಡೀ ರಾಷ್ಟ್ರ ರಾಜಕಾರಣದಲ್ಲಿ ಒಂದಷ್ಟು ಸಂಚಲನ ಮೂಡಿಸ್ತಾ ಇದೆ. ಮೋದಿ ಅವರು ನಿವೃತ್ತಿ ಘೋಷಣೆ ಮಾಡ್ತಾರಾ 75ಕ್ಕೆ? ನಿಮ್ಮ ಅಭಿಪ್ರಾಯ ಏನು?
ಅಲ್ಲ, ನನ್ಗೆ ಗೊತ್ತಿರೋ ಪ್ರಕಾರ ಮೋಹನ್ ಭಾಗವತ್ ಅವರು ತುಂಬಾ ಹಳೆ ಅನುಭವಿ RSS ಮುಖ್ಯಸ್ಥರ. ಅವ್ರೇನಂದ್ರೆ ಒಂದು ಹಠ ಇರೋರು. ಅವ್ರೇನಂದ್ರೆ ಮೋದಿ ಇರೋವರೆಗೂ ಅವ್ರು ಇಳಿಯಲ್ಲ. ಅವ್ರಿಗೆ 75 ಆಯ್ತು, ಮೋಹನ್ ಭಾಗವತ್ಗೂ 75 ಆಯ್ತು. ಅವ್ರು ನಾವು ಇಳಿಬೇಕಾದ್ರೆ, ಯಾಕಂದ್ರೆ ಬಂದಿರೋದು BJP ಅವ್ರು ಬಂದಿರೋದು RSS ಅವರು, ಅವ್ರ ಬುಡ್ನಾದಿ ಇದೆಯಲ್ಲ ಅಲ್ಲಿ RSS ಇಡೀ ಆಲ್ ಓವರ್ ಇಂಡಿಯಾ ಹಳ್ಳಿ ಹಳ್ಳಿಲೂ ಆ ಬ್ರಾಹ್ಮಣರು ಇರ್ತಾರೆ. ಆ ಬ್ರಾಹ್ಮಣರಿಂದ BJP vote bank ಅದು. ಅಂದ್ರೆ ಆ ಬ್ರಾಹ್ಮಣರು ಎಲ್ಲೆಲ್ಲಿ ಇದ್ದಾರೋ, ಎಲ್ಲ ಪೂಜೆಗಳು ಮಾಡ್ತಾರೋ, ಎಲ್ಲ ಹೋಮಗಳು ಹಾಕ್ತಾರೋ, ಅಲ್ಲೆಲ್ಲ ಅಲ್ಲಿರೋ ಜನಕ್ಕೆ, ಲೋಕಲ್ ಜನಕ್ಕೆಲ್ಲ ಈ ನಾರ್ತ್ ಇಂಡಿಯಾದಲ್ಲೆಲ್ಲ ಅವರು ಆನ್ ಗ್ರೌಂಡಲ್ಲಿ ಚೆನ್ನಾಗಿದೆ ಬ್ರಾಹ್ಮಣರು. RSS ಅವ್ರಿಗೆ BJP ಅವ್ರಿಗೆ ಇದು ಮೇನ್ ವೋಟ್ ಬ್ಯಾಂಕು. ಇವಾಗ ಮೋಹನ್ ಭಾಗವತ್ ಅವರು ಒಂದು ಹೇಳಿದ್ರೆ, ಒಂದು ಡಿಸಿಷನ್ ತೊಗೊಂಡ್ರೆ ಮೋದಿ ಅವರು ಇಲ್ಲ ಇಲ್ಲ ಅನ್ನೋ ಕೇಳೋಕ್ಕಾಗಲ್ಲ. ಇಳೀರಿ ಅಂದ್ರೆ ಇಳಿಬೇಕು. ನನ್ಗೆ ಗೊತ್ತಿರೋ ಪ್ರಕಾರ ಮೋಹನ್ ಭಾಗವತ್ ಮೋದಿ ಇಳಿಸೋವರೆಗೂ ಅವ್ರು ಇಳಿಯಲ್ಲ. ಯಾಕಂದ್ರೆ ಇವಾಗ ನೆಕ್ಸ್ಟ್ ಬಂದಿರೋರು, ಇವಾಗ ನೀವು ನೋಡಿದ್ರೆ ಮೊನ್ನೆ ನೆಕ್ಸ್ಟು ಇವರಿದ್ದಾರೆ ಹೊಸಬಾಳೆ ಅಂತ ಒಬ್ರು ನೆಕ್ಸ್ಟ್ ಬರ್ತಾರೆ. ಅವ್ರು ಸೀನಿಯಾರಿಟಿ ಮೋಹನ್ ಭಾಗವತ್ ಆದ್ಮೇಲೆ ನಮ್ಮ ಕರ್ನಾಟಕದವ್ರು ಹೊಸಬಾಳೆ ಅಂತ. ಅವ್ರು ಆಲ್ರೆಡಿ ಇವಾಗ ಸೆಕ್ಯುಲರ್ ಬೇಡ, ಸೋಷಿಯಲಿಸ್ಟ್ ಬೇಡ, ತೆಗಿಬೇಕು ಸಂವಿಧಾನದಿಂದ ಅಂತ ಆ ಮೈಂಡ್ ಸೆಟ್ ಇರೋರು. ಇವಾಗ ಅವ್ರು ಬಂದ್ಬಿಟ್ರೆ ಏನಾಗುತ್ತೆ, ಮನುವಾದಿ ಇವಾಗ ಇವರಿದಾರಲ್ಲ ಹೊಸಬಾಳೆ ಅನ್ನೋರು, ಅವರು ಕಟ್ಟ ಇವ್ರು ಮನುವಾದಿಗಳು RSS ಅವರು. ಇವ್ರು ಹಂಗಲ್ಲ. ಇವ್ರು ಮೋಹನ್ ಭಾಗವತ್ ನೀವು ನೋಡಿರ್ಬೇಕು, ಅಲ್ಲಿ ಕೂಡ ಮೊಹಮ್ಮದ್ ಅಲಿ ಕೂಡ ನಮ್ಮ ಇಲ್ಲಿರೋ ಮುಸ್ಲಿಮ್ಸ್ ಎಲ್ಲ ನಮ್ಮ ಹಿಂದೂಗಳೇ, ಆ ಕಾಲದಲ್ಲಿ ಒಂದು 200-300 ವರ್ಷದಿಂದ ಹಿಂದೂಗಳೇ ಅಂತ ಹೇಳಿದವರು ಮೋಹನ್ ಭಾಗವತ್. ಪದೇ ಪದೇ ಒತ್ತಿ ಒತ್ತಿ ಹೇಳೋರು ಅವ್ರು ಸೆಕ್ಯುಲರ್ಗೆ, ಆಮೇಲೆ ಸೋಷಿಯಲಿಸ್ಟ್ಗೆ, ಆಮೇಲೆ ಎಲ್ಲ ನಾವು ಇದು ಏನಪ್ಪ ಎಲ್ಲರೂ ಇದಾಗಿ ಬಾಳ್ಬೇಕು ಅಂತ ಆ ಮೈಂಡ್ ಸೆಟ್ ಇರೋರು. ನೆಕ್ಸ್ಟ್ ಬರೋರು ಹೊಸಬಾಳೆ ಅಂತ. ಬೈ ಚಾನ್ಸು ಇವ್ರು ಮೋಹನ್ ಭಾಗವತ್ ಅವ್ರೇನ ನ್ಯಾಚುರಲ್ ಆಗಿ RSS ಇಂದ ಇಳಿದು ಬಿಟ್ರೆ, ಮೋದಿನ ಇಳಿಸ್ತೀರಾ, ನೆಕ್ಸ್ಟ್ ಹೊಸಬಾಳೆ ಬಂದ್ರೆ ಅವರು ಒಂದ್ ಸ್ವಲ್ಪ ಮೋದಿ ಕಡೆ ಇರೆ, ಮೋದಿ ಪರ, ಅಮಿತ್ ಶಾ ಪರ. ಅವ್ರ ಕಟ್ಟ RSS ಅಲ್ಲ, ಅವ್ರು ಸ್ವಲ್ಪ ಫ್ಲೆಕ್ಸಿಬಲ್ ಆಗಿರೋರು. ಇವ್ರು ಇಳಿಯೋ ಮುಂಚೆ
ಯಾರಿಗೆ ಅದು ಪ್ಲಸ್ ಪಾಯಿಂಟ್ ಯಾರಿಗಾಗತ್ತೆ ಅಂತ?
ಯಾರು ಏನ್ ಪ್ಲಸ್ ಪಾಯಿಂಟ್?
ಈಗ ಏನಾದ್ರೂ ಒಂದ್ ವೇಳೆ ಮೋದಿ ಅವರು ಏನಾದ್ರೂ ಬದಲಾವಣೆ ಆದ್ರೆ 75ನೇ ವಯಸ್ಸಿಗೆ ನಿವೃತ್ತಿ ಘೋಷಣೆ ಆದ್ರೆ ಯಾರಿಗೆ ಪ್ಲಸ್ ಮೈನಸ್ ಅಂತ ಹೇಳ್ತೀರಾ?
ಇವಾಗ ಮೋಹನ್ ಭಾಗವತ್ ಇಳಿದ್ರೆ ಇವಾಗ RSSಗೆ ನಾಗ್ಪುರಲ್ಲಿ MP ಆಗಿರೋರು ನಿತಿನ್ ಗಡ್ಕರಿ ಅವರು. ಏನಂದ್ರೆ ಆಲ್ ಪಾರ್ಟಿ ಎಲ್ಲ ಆ ಕಾಲದಿಂದ, ವಾಜಪೇಯಿ ಕಾಲದಿಂದ ಅವ್ರ ಎಲ್ಲ ಪಾರ್ಟಿನೂ ಅನುಸರಿಸ್ಕೊಂಡು ಅವ್ರಿಗೆಲ್ಲ ಕೆಲಸ ಮಾಡಿಕೊಟ್ಟು ಅವರು ವಾಜಪೇಯಿ ಕ್ಯಾಬಿನೆಟ್ ಅವರು. ನೆಕ್ಸ್ಟ್ ಚಾನ್ಸ್ ಇರೋದು ನಿತಿನ್ ಗಡ್ಕರಿಗೆ. ಯಾಕಂದ್ರೆ ರಾಜನಾಥ್ ಸಿಂಗು ಮೋದಿ ಅನುಯಾಯಿ. ಅಂದ್ರೆ ಮೋದಿ ಏನು ಹೇಳ್ತಾನೆ ಅವ್ರು ಎಲ್ಲ ಹೆಂಗೆ ಅಂದ್ರೆ ಒಂಥರ ಇದು ಚೆಮಿಲ ಇದ್ದಂಗೆ. ಅಂದ್ರೆ ಈ ಇದೇ ಆಗುತ್ತಲ್ಲ, ಏನಪ್ಪ ಕಲರ್ ಚೇಂಜ್ ಮಾಡ್ತಾರಲ್ಲ, ಆ ಥರ ರಾಜನಾಥ್ ಸಿಂಗ್ ವಾಜಪೇಯಿ ಇದ್ರೆ ವಾಜಪೇಯಿ ಈ ಕಡೆ, ಅಮಿತ್ ಶಾ ಬಂದ್ರೆ ಯಾರು ಅಧಿಕಾರ ಬರೋ ಅವ್ರ ಪರ ರಾಜನಾಥ್ ಸಿಂಗ್. ನಾಗ್ಪುರ ಇವ್ನು ಹಂಗಲ್ಲ, ನಿತಿನ್ ಗಡ್ಕರಿ ಹಂಗಲ್ಲ, ಅವ್ರು RSS ಬೆಂಬಲಿಗ. ನಾಗ್ಪುರಲ್ಲಿಂದ ಅವ್ರದ್ದು ಅಲ್ಲಿ ಕೈ ಚೆನ್ನಾಗಿದೆ. ಅವ್ರನ್ನ ಮೋದಿ ಆಗಲಿ ಅಮಿತ್ ಶಾ ಆಗಲಿ ಇಲ್ಲಿವರೆಗೂ ಏನು ಮುಟ್ಟಕ್ಕಾಗಲ್ಲ, ಏನು ಹೇಳೋಕ್ಕಾಗಲ್ಲ. ಅವರು ಡೆವಲಪ್ಮೆಂಟು ಮಾಡ್ತಾರೆ, ಎರಡೂ ಇದೆ, ರಾಜಕೀಯ ಇದೆ, ಡೆವಲಪ್ಮೆಂಟ್ ಇದೆ, RSS ಇದೆ.
ಓಕೆ, ಸೆಪ್ಟೆಂಬರ್ ತಿಂಗಳಲ್ಲಿ ರಾಜ್ಯದಲ್ಲಿ ಕ್ರಾಂತಿ ಆಗುತ್ತಾ, ರಾಷ್ಟ್ರದಲ್ಲಿ ಕ್ರಾಂತಿ ಆಗುತ್ತಾ? ಯಾವ ರೀತಿಯಾಗಿ ನೀವು ಇದನ್ನ ಹೇಳ್ತೀರಿ?
ರಾಜ್ಯದಲ್ಲಿ ಕ್ರಾಂತಿ ಆಗಲ್ಲ. ರಾಜ್ಯದಲ್ಲಿ ಯಾಕೆ ಕ್ರಾಂತಿ ಆಗಲ್ಲ ಅಂದ್ರೆ, ಇವಾಗ ಸಿದ್ದರಾಮಯ್ಯ ಬಿಟ್ರೆ ಇಡೀ ಕರ್ನಾಟಕದಲ್ಲಿ ಬರೀ ಕಾಂಗ್ರೆಸ್ ಅಂತಲ್ಲ, BJP ಆಗಲಿ ದಳ ಆಗಲಿ, ಸಿದ್ದರಾಮಯ್ಯ ಬಿಟ್ರೆ ಯಾವ್ದ್ರಲ್ಲೂ ಲೀಡರ್ಗಳಿಲ್ಲ. ಇವಾಗ ಕುಮಾರಸ್ವಾಮಿ ಅವರು ಕೇಂದ್ರಕ್ಕೆ ಹೋಗ್ಬಿಟ್ಟಿದ್ರು ಆಲ್ರೆಡಿ. ಇವಾಗ 17 ಬಂದ್ಬಿಟ್ಟಿದ್ದಾರೆ ಬರೀ ಒಕ್ಕಲಿಗರ ಬೆಲ್ಟು. ಅದು DK Shivakumar CM ಆಗ್ತಾರೆ ಅಂತ ಒಕ್ಕಲಿಗರಲ್ಲಿ ಅಲ್ಲೆಲ್ಲ ಓಟೆಲ್ಲ DK Shivakumar ಹಾಕಿದ್ರು. ಅದು ಆಲ್ರೆಡಿ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಹೋಗಿರೋದು. ಆ ಜನ ಅರ್ಥ ಏನೋ ಒಕ್ಕಲಿಗರು CM ಆಗ್ಬೋದು, ಇಲ್ಲ ಒಳ್ಳೆ ಪೋಸ್ಟ್ ಸಿಗ್ಬೋದು, ಅಧ್ಯಕ್ಷರಾಗಿದ್ದಾರೆ ಅಂತ ಅನ್ಕೊಂಡಿದ್ರು. ಆದ್ರೆ ಈ 5 ವರ್ಷ ಸಿದ್ದರಾಮಯ್ಯನ ಒಂದು ವೇವ್ ಹೋಗ್ಬೇಕಂದ್ರೆ ಮೋದಿನ ಟಕ್ಕರ್ ಕೊಡ್ತಾರೆ. ಅದು ಇಡೀ ಆಲ್ ಓವರ್ ಇಂಡಿಯಾ ಲೆವೆಲಲ್ಲಿ, ಖರ್ಗೆ ಅಲ್ಲ ಸಿದ್ದರಾಮಯ್ಯ, ಇಡೀ ಇಂಡಿಯಾ ಆಲ್ ಓವರ್ ಇಂಡಿಯಾ ಲೆವೆಲಲ್ಲಿ. ಇಲ್ಲಿ ಸಿದ್ದರಾಮಯ್ಯನ ಬೈ ಚಾನ್ಸ್ ತೆಗೆದ್ರೆ ನೆಕ್ಸ್ಟ್ MP ಎಲೆಕ್ಷನ್ಗೆ ಸಿದ್ದರಾಮಯ್ಯ ಹಿಂದೆ ಹೋಗ್ಬಿಡ್ತಾರೆ, ರಿಟೈರ್ಡ್ ತಗೊಂಡ್ಬಿಡ್ತಾರೆ. ಅವ್ರು ರಾಜ್ಯ ರಾಜ್ಯಕ್ಕೆ ಬಿಟ್ಟು ಕೇಂದ್ರ ರಾಜ್ಯಕ್ಕೆ ಹೋಗಲ್ಲ. ಅವ್ರು ರಾಜ್ಯದಲ್ಲೇ ಮತ್ತು ಪದೇ ಪದೇ ಹೇಳಿದ್ದಾರೆ ರಾಜ್ಯದಲ್ಲಿ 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 ಅಂತ. ಅವ್ರು ಕೇಂದ್ರಕ್ಕೆ ಹೋಗಲ್ಲ. ಕೇಂದ್ರಕ್ಕೆ ಅವ್ರೇನೋ OBC ಕೇಂದ್ರ ಅಧ್ಯಕ್ಷ ಮಾಡೋರು ಅಂದ್ರೆ ಅದು ಮೆಂಬರ್ CM change ಮಾಡಲ್ಲ, ಮೆಂಬರ್ ಮಾಡಿದಾರೆ ಅಷ್ಟೇ. ಅಂದ್ರೆ all over India Modi OBC, ಇವರು OBC. ಆ OBCಗೆ OBC ಟಕ್ಕರ್ ಕೊಡಬೇಕು. ರಾಷ್ಟ್ರದಲ್ಲಿ ಈ ರಾಜ್ಯದಿಂದ ರಾಷ್ಟ್ರದಲ್ಲಿ ಒಂದು ಮಾತು ಕೊಡೋ ಹಿಂದಿ ಒಂದು ಬಿಟ್ರೆ ಹಿಂದಿ ಆ ಮೆಸೇಜ್ ಪಾಸ್ ಆಗುತ್ತೆ ನಾರ್ತ್ ಇಂಡಿಯನ್ಸ್ಗೆ, ಇವ್ರಿಗೆ ಹಿಂದಿ ಬರಲ್ಲ. ಅದು ಬಿಟ್ರೆ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಒಂದು ವೇವ್ ಕ್ರಿಯೇಟ್ ಮಾಡೋದು ಸಿದ್ದರಾಮಯ್ಯ ಅವರು. ನೆಕ್ಸ್ಟ್
ಓಕೆ, ಇನ್ನು ಮೋದಿ ಸ್ಥಾನವನ್ನು ತುಂಬಾದ್ರೆ ಒಂದ್ ವೇಳೆ ಬದಲಾವಣೆ ಆಯ್ತು, ನಿವೃತ್ತಿ ಘೋಷಣೆ ಮಾಡಿದ್ರು ಅಂದ್ರೆ ಮೋದಿ ಅವರು ಅವರ ಸ್ಥಾನವನ್ನ ಬಿಜೆಪಿಲಿ ತುಂಬಲಿಕ್ಕೆ ಯಾರಿದ್ದಾರೆ, ಯಾರು ಅರ್ಹ ಅಂತ ಹೇಳ್ತೀರಾ?
ಒಂದೇ ಒಂದು ಅಂದ್ರೆ ನಿತಿನ್ ಗಡ್ಕರಿ ಒಬ್ಬರೇ. ಎಲ್ಲಾ ಪಕ್ಷದಲ್ಲೂ ಎಲ್ಲಾ ಪಾರ್ಟಿಲೂ ಚೆನ್ನಾಗಿ ಇದಾಗಿ ಅನುಸರಿಸ್ಕೊಂಡು ಎಲ್ಲಾರನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋ ನಿತಿನ್ ಗಡ್ಕರಿ. ನಿತಿನ್ ಗಡ್ಕರಿನೇ PM ಆಗ್ತಾರೆ. ಯಾಕಂದ್ರೆ RSS ಇಂದಾನು ಗ್ರೀನ್ ಫ್ಲಾಗ್ ಅಲ್ಲಿಂದ ಬರುತ್ತೆ.
ಸೆಪ್ಟೆಂಬರ್ ತಿಂಗಳಲ್ಲಿ ಹಾಗಾದ್ರೆ ರಾಷ್ಟ್ರ ರಾಜಕಾರಣದಲ್ಲ ಬದಲಾವಣೆ ಆಗಬಹುದು ಅಂತ ಹೇಳ್ತೀರಾ?
ನನ್ಗೆ ಗೊತ್ತಿರೋ ಪ್ರಕಾರ 90% ಮೋಹನ್ ಭಾಗವತ್ ಹಠಮಾರಿ ಅವರು. ಅವ್ರು ಇಳಿಸಿದ್ರೆ ಇವ್ರು ಇಳಿಯಲ್ಲ. ಮೋಹನ್ ಭಾಗವತ್
ಯಾರನ್ನ ಇಳಿಸ್ತೇ ಇಳಿಯಲ್ಲ?
ಮೋದಿನ ಇಳಿಸದೆ ಇವ್ರು ಇಳಿಯಲ್ಲ. ಮೋದಿ ಇಳಿದ್ರೆ ಮೋದಿ ಶಾ ಇವನು ಅಮಿತ್ ಶಾನು ಇಳ್ದಂಗೆ. ಅಂದ್ರೆ ಮೋದಿದು ಹೋಯ್ತು ಅಂದ್ರೆ ಅಮಿತ್ ಶಾದು ಪವರ್ ಹೋಯ್ತು. ಮೋದಿ ಅಮಿತ್ ಶಾ ಇಬ್ರು ಒಟ್ಟಿಗೆ ಇಳಿತಾರೆ. ಅವ್ರ ಪವರ್ ಇವಾಗ ಗಡ್ಕರಿ ಬಂದ್ರೆ ಅಮಿತ್ ಶಾ ಹೋಮ್ ಮಿನಿಸ್ಟರ್ ಹೋಗಿ ಬೇರೆಯವ್ರು ಹೋಮ್ ಮಿನಿಸ್ಟರ್ ಆಗ್ತಾರೆ, ರಾಜನಾಥ್ ಸಿಂಗ್ ಹೋಮ್ ಮಿನಿಸ್ಟರ್ ಆಗ್ತಾರೆ. ಇವ್ರು ಯಾವುದೋ ಬೇರೆ ಸಹಕಾರಿ ಒಂದು ಉಳ್ಕೊಳ್ಳುತ್ತೆ ಅಮಿತ್ ಶಾಗೆ. ಮೋಸ್ಟ್ಲಿ ಡಿಸೆಂಬರ್ ಅಲ್ಲಿ ನಿತಿನ್ ಗಡ್ಕರಿ ಬೈ ಚಾನ್ಸ್ ನನ್ಗೆ ಗೊತ್ತಿರೋ ಪ್ರಕಾರ ಮೋಹನ್ ಭಾಗವತ್ ಅವರು ಪಕ್ಕಾ ತತ್ವ ಸಿದ್ಧಾಂತ RSS follow ಮಾಡ್ಕೊಂಡ್ ಬರೋರು, ಸೆಕ್ಯುಲರ್ ಮೈಂಡ್ ಸೆಟ್ ಇರೋರು. ಅವ್ರನ್ನ ಮೋದಿ ಇಳಿಸ್ಬಿಟ್ಟೆ ಅವ್ರು ಇಳಿಯೋದು. ಅವ್ರು ಇಳಿಯೋವರೆಗೂ ಮೋಹನ್ ಭಾಗವತ್ ಇಳಿಯಲ್ಲ. ಯಾಕಂದ್ರೆ RSS ಬೆಂಬಲದಿಂದ BJP ಅವ್ರು ಮುಂದೆ RSS ಅಧ್ಯಕ್ಷ ಮಾತು ಕೇಳಲೇಬೇಕಾಗುತ್ತೆ. ಅವ್ರು ಇಳಿಸ್ಬಿಟ್ಟೆ ಮೋಹನ್ ಭಾಗವತ್ ಇಳಿ ಕೆಳಗಿಳಿಯೋದು.
ಸರ್, ಸೆಪ್ಟೆಂಬರ್ ತಿಂಗಳಲ್ಲಿ ರಾಜ್ಯ ರಾಜಕಾರಣದಲ್ಲಿ ಮಾತ್ರ ಬದಲಾವಣೆ ಆಗ್ತಿತ್ತು ಅಥವಾ ಕ್ರಾಂತಿ ಆಗುತ್ತೆ ಅನ್ನೋದು ಕೂಗಿತ್ತು. ಆದ್ರೆ ಮೋಹನ್ ಭಾಗವತ್ ಅವರ ಸ್ಟೇಟ್ಮೆಂಟು ಈಗ ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಕುತೂಹಲ ಮೂಡಿಸಿದೆ, ಕೋಲಾಹಲ ಹಬ್ಸಿದೆ. ಮೋದಿ ಅವರು 75ನೇ ವಯಸ್ಸಿಗೆ ನಿವೃತ್ತಿ ಘೋಷಣೆ ಮಾಡ್ತಾರ ಅನ್ನುವಂತಹ ಚರ್ಚೆ ಇದೆ. ನಿಮ್ಮ ಅಭಿಪ್ರಾಯ ಏನು?
ಸರ್, ಆಗಲ್ಲ, ಚಾನ್ಸೇ ಇಲ್ಲ. ಯಾಕಂದರೆ ಮೋದಿಜಿಯವರಿಗೆ ಕೆಪಾಸಿಟಿ ಇದೆ. ಒಂದು ದಿವಸ ರಜಾ ತಗೊಂಡಿಲ್ಲ. CM ಆದಾಗಿಂದ ಹಿಡಿದು ಇವತ್ತುವರೆಗೂ ಒಂದು ದಿವಸ ರಜಾ ತಗೊಂಡಿಲ್ಲ. ಆ ಯಪ್ಪನ ಕೆಪಾಸಿಟಿ ಇದೆ. 75 ಅಲ್ಲ, 80 ಆಗಲಿ 90 ಆಗಲಿ, ಕೆಪಾಸಿಟಿ ಇದೆಯಾ, ನಡೆಸಲಿ ಬಿಡಿ. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಭಾಗವತ್ ಅವ್ರ ಜೀವಿದ ವೈಯಕ್ತಿಕ ವಿಚಾರ. ಅವ್ರದ್ದೇನು ಕಾನ್ಸ್ಟಿಟ್ಯೂನ್ಸಿಯಲ್ಲಿ 75 ವರ್ಷಕ್ಕೆ ನಿವೃತ್ತಿ ಆಗಬೇಕು ಅಂತ ಏನಿಲ್ವಲ್ಲ ರಾಜಕೀಯದಲ್ಲಿ. ಸರ್ಕಾರ ನೌಕರ ಆದರೆ ಪರವಾಗಿಲ್ಲ, ರಾಜಕೀಯದಲ್ಲಿ ಏನಿಲ್ಲ. ಅವ್ರ ಕೆಪಾಸಿಟಿ ಇದ್ರೆ ಎಲ್ಲವರ್ ಗಾಡಿ ಅಂತ ಬೇಕಾ ನಡೆಸಲಿ ಬಿಡಿ. ಇವತ್ತು ಇಡೀ ವಿಶ್ವದಲ್ಲಿ ಭಾರತ ವಿಶ್ವಗುರು ಆಗೋ ಕೆಲಸ ಮಾಡ್ತಾರೆ ಮೋದಿಜಿ. ಅವ್ರ ಕೆಪಾಸಿಟಿ ಇರೋವರೆಗೂ ಅವ್ರ ಕೆಲಸ ಮಾಡ್ತೀನಿ ಅನ್ನೋರು ಅವ್ರ ಮೈಂಡ್ ಬರೋವರೆಗೂ ಅಯ್ಯಪ್ಪ ಮಾಡಲಿ, ಸಂತೋಷ.
ಯಾಕಂತ ಹೇಳಿದ್ರೆ ಬೇರೆ ಯಾರೋ ಹೇಳಿದ್ರೆ ಅಲ್ಲಗಳಿಬೋದಾಗಿತ್ತು ಆ ಸ್ಟೇಟ್ಮೆಂಟ್ ಅನ್ನ. RSS ನ ಮುಖ್ಯಸ್ಥ ಭಾಗವತ ಅವರ ಸ್ಟೇಟ್ಮೆಂಟು ಈಗ ಸದ್ಯ ಎಲ್ಲರ ಒಂದು ರಾಜಕೀಯ ಬದಲಾವಣೆಗೆ ಕಾರಣ ಆಗುತ್ತೆ ಅನ್ನುವಂತಹ ಚರ್ಚೆ ಆಗ್ತಿರುವಂತದ್ದು. ಬೇರೆ ಯಾವುದೋ ವ್ಯಕ್ತಿ ಹೇಳಿದ್ರೆ ಹೌದು, ಇವ್ರಿಗೆ ಗೊತ್ತಿಲ್ಲ, ರಾಜಕೀಯ ಹಿನ್ನೆಲೆ ಗೊತ್ತಿಲ್ಲ ಅಂತ ಹೇಳ್ಬೋದಾಗಿತ್ತು. ಮೋಹನ್ ಭಾಗವತ್ ಅವರೇ ಸ್ವತಃ ಹೇಳಿರುವಂತ ಸ್ಟೇಟ್ಮೆಂಟ್ ಅಂತ.
ಆದ್ರೆ ಮೋದಿಯವರೇ ನಿವೃತ್ತಿ ಆಗಬೇಕು ಅಂತ ಏನು ಹೇಳಿಲ್ವಲ್ಲ. ಯಾರು ಕೆಪಾಸಿಟಿ ಇರೋರು ಕಂಟಿನ್ಯೂ ಮಾಡಬಹುದು, ಆಗೋರು ಆಗ್ಬೋದು ಅಲ್ವಾ? ನಿವೃತ್ತಿ ಆಗಬೇಕು ಅಂತ ಹೇಳಿದ್ದಾರೆ, ಕೆಲವ್ರು ಆಗ್ಬೋದು. ಬಟ್ ಮೋದಿಜಿಗೆ ಕೆಪಾಸಿಟಿ ಇದೆ.
ಕೆಲವರು ಅಂದ್ರೆ ಯಾರು ನಿಮ್ಮ ಪ್ರಕಾರ, ನಿಮ್ಮ ಅಭಿಪ್ರಾಯ ಯಾರು ಆಗ್ಬಹುದು ಕೆಲವರ ಮಂದಿ?
ಯಾರಿಗೆ ಕೆಲಸ ಮಾಡೋಕ್ಕಾಗಲ್ವೋ, ಅವ್ರು ಕೊಟ್ಟಿರೋ ಟಾರ್ಗೆಟ್ ಮಾಡೋಕ್ಕಾಗಲ್ವೋ, ಮೋದಿಜಿ ಕೊಟ್ಟಿರೋದು ಟಾರ್ಗೆಟ್ ಕೊಟ್ಬಿಟ್ಟು ಈ ಕೆಲಸ ಮುಗಿಸ್ಬೇಕು, ಇಷ್ಟು ದಿವಸ ಒಳಗಡೆ ಮುಗಿಸ್ಬೇಕು ಅಂತ ಕೊಟ್ಟಿರ್ತಾರೆ, ಅದಾಗಲ್ವಾ? ನಿವೃತ್ತಿ ಆಗಲಿ ಅವರು. ಅವ್ರು ಕೆಲಸ ಮಾಡೋ ಕೆಪಾಸಿಟಿ ಇದ್ರೆ ಮಾಡಲಿ. ಮೋದಿಜಿ ಅವ್ರು ಏನಿಲ್ಲ ಅಂದ್ರೆ ಸುಪ್ರೀಂ ಅಲ್ವಲ್ಲ, ಯಾರೋ ಇವರು ಭಾಗವತಿಜಿ ಏನೇನು ಸುಪ್ರೀಂ ಅಲ್ಲ. ಇಲ್ಲಿ ಅವ್ರವ್ರ ವೈಯಕ್ತಿಕ ಸರ್ಕಾರದ್ದು ಯಾವುದೇ ಕಾನ್ಸ್ಟಿಟ್ಯೂಂಟಲ್ಲಿ ಆಗಬೇಕು ಅಂತ ಏನಿಲ್ಲ. ಮೋದಿಜಿಯವರು ಆಯಪ್ಪ ಮಾಡೋರ್ಗು ಕೆಲಸ ಮಾಡಲಿ, ನನ್ಗೆ ಸಾಕು ಅಂದಾಗ ನಿವೃತ್ತಿ ತಗೊಳ್ಳಿ ಅಷ್ಟೇ. ಈಗ ಎಲ್ಲ ಅವ್ರವ್ರ ಅಭಿಪ್ರಾಯ ಅವ್ರವ್ರ ವೈಯಕ್ತಿಕ ಅಭಿಪ್ರಾಯ ಕೊಡ್ತಾ ಹೋದ್ರೆ ಯಾರೂ ಅಧಿಕಾರದಲ್ಲಿ ಇರೋಕ್ಕಾಗಲ್ಲ, ಯಾರೂ ಸರ್ಕಾರ ನಡ್ಸೋಕ್ಕಾಗಲ್ಲ.
ರಾಜ
ಒಬ್ರಿಗೆ ಆಗದೆ ಇರೋದು ಇನ್ನೊಬ್ರಿಗೆ ಆಗಲ್ಲ, ಇನ್ನೊಬ್ರಿಗೆ ಆಗೋದು ಇನ್ನೊಬ್ರಿಗೆ ಆಗಲ್ಲ. ಅಂಥ ಪ್ರಜಾಪ್ರಭುತ್ವದಲ್ಲಿ ಅವ್ರವ್ರ ಅಭಿಪ್ರಾಯ ಅವರ ವ್ಯಕ್ತಪಡಿಸ್ಬೋದಷ್ಟೇ.
ಬಿಜೆಪಿಯಲ್ಲಿ ಹಾಗಿದ್ರೆ ರಾಷ್ಟ್ರೀಯ ಅಧ್ಯಕ್ಷರನ್ನ ಹುಡುಕಾಟ ಮಾಡ್ಲಿಕ್ಕೆ ಯಾಕೆ ಇಷ್ಟು ಟೈಮ್ ಬೇಕಾಯ್ತು ಅನ್ನುವಂತಹ ಚರ್ಚೆ. ಹಾಗಾಗಿ ಈ ಸ್ಟೇಟ್ಮೆಂಟ್ ಬಂತ, ಸೋತಿದಾರ ಅನ್ನುವಂಥದ್ದು.
ಏನು ಸೋತಿಲ್ವಲ್ಲ, ಮೂರನೇ ಸತಿ ಅಧಿಕಾರಕ್ಕೆ ಬಂದಿದೆಯಲ್ಲ, ಯಾವ್ದು ಬಂತು ಇಷ್ಟು ವರ್ಷ ಆದಮೇಲೆ ಅಲ್ವಾ? ಅವರು ಅಧ್ಯಕ್ಷ ಮಾಡೋದಕ್ಕೆ ಅವ್ರದ್ದೇ ಒಂದು ಮಾನದಂಡ ಇರ್ತದೆ, ಅವ್ರದ್ದೇ ಒಂದು ರೂಲ್ಸ್ ಇರ್ತದೆ. ಮತ್ತು ರಾಷ್ಟ್ರೀಯ ಅಧ್ಯಕ್ಷ ಆದವರು ಅದಕ್ಕೆ ಕೆಪಾಸಿಟಿ ಇರೋರನ್ನ ಹುಡುಕ್ತಾರೆ, ಮಾಡ್ತಾರೆ. ನಾಳೆ ಮಾಡಲೇಬೇಕು ಮಾಡಬೇಕು ಅಂತ ಏನು ಆ ಥರ ಏನಿಲ್ವಲ್ಲ, ಅವಶ್ಯಕತೆ ಏನಿಲ್ಲ. ಈಗ ನಡೀತಾ ಇದೆ, ಮಾಡಲಿ ಬಿಡಿ ನಿಧಾನವಾಗಿ.
ಹಾಗಾದ್ರೆ ರಾಜ್ಯ ರಾಜಕಾರಣದಲ್ಲಿ ಕ್ರಾಂತಿ ಆಗತ್ತಂತ ಹೇಳ್ತಾರೆ ಸೆಪ್ಟೆಂಬರ್ ಅಲ್ಲಿ.
ಸರ್, ಅದು ಅವ್ರವ್ರ ವೈಯಕ್ತಿಕ ವಿಚಾರ, ಆಗ್ಬೋದು ಆಗದೆ ಇರ್ಬೋದು. ಯಾಕಂದರೆ ಅವ್ರು ಬದಲಾವಣೆ ಹೇಳೋಕ್ಕಾಗಲ್ಲ ಸರ್.
ಏನ್ ಬದಲಾವಣೆ ಆಗಲ್ಲ.
ಈಗ ರಾಜ್ಯ ತಾನೇ ಸರ್. DKಶಿ ಅವರು ಈಗ CM ಆಗಬೇಕು ಅಂತ ಬರ್ತಾ ಇದ್ದಾರೆ. ಅವ್ರ ಮೂಲ ಕಾಂಗ್ರೆಸ್. ಈಗ ಸಿದ್ದರಾಮಯ್ಯನವರು 2 ವರ್ಷ ಏನೋ ಟೈಮ್ ತಗೊಂಡು ಅವ್ರ ಅಗ್ರಿಮೆಂಟ್ ಆಗಿದೆ ಅಂತ ಹೇಳ್ತಾರೆ. ನಮಗೆ ಗೊತ್ತಿಲ್ಲ ಅವ್ರು ಹೇಳಿರೋ ಸ್ಟೇಟ್ಮೆಂಟ್ಗಳು. ಆದರೂ ಪರವಾಗಿಲ್ಲ, ಆಗದೇ ಇದ್ರೂ ಪರವಾಗಿಲ್ಲ, ಅದು ಅವರ ವೈಯಕ್ತಿಕ, ಕಾಂಗ್ರೆಸ್ ಪಕ್ಷದ ವೈಯಕ್ತಿಕ ವಿಚಾರ. ಸಿದ್ದರಾಮಯ್ಯ ಆದರೂ ಮುಂದುವರಿಸ್ಕೊಳ್ಳಿ, DK ಆದರೂ ಮುಂದುವರಿಸ್ಕೊಳ್ಳಿ, ಅವ್ರದ್ದೇನು ಮಿಸ್ಟೇಕ್ ಇಲ್ವಲ್ಲ. ಬಟ್ ನಾನು ಹೇಳೋದು ಮಾಡ್ತಾರೋ ಮಾಡಲ್ವೋ, ಬಟ್ ಜನತೆಗೆ ಒಳ್ಳೆ ಕೆಲಸ ಮಾಡಲಿ ಅನ್ನೋದು ಅಭಿಪ್ರಾಯ ಸರ್.
ಇದಿಷ್ಟು ಸಾರ್ವಜನಿಕರ ಅಭಿಪ್ರಾಯ ಆಗಿತ್ತು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.